ಸೊ ಫ್ರೆಂಡ್ಸ್, ಗುಂಡುಗೆ ಇ ಜಿ ಟೆಸ್ಟ್ ನಡೀತಾ ಇದೆ ಇವಾಗ. ಸ್ವಲ್ಪ ಮಲ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ, ಆದರೆ ಅವ್ನು ಮಲ್ಕೊಳ್ಳೋಕೆ ರೆಡಿ ಇಲ್ಲ. ಮಲ್ಕೊಂಡಷ್ಟೇ ಅದು ಇ ಜಿ ನೀಟಾಗಿ ಬರೋದು ಸಾಧ್ಯ ಆಗೋದು. ಆ್ಯಂಡ್ ಅವ್ನ ನ್ಯಾಪ್ಕಿನ್ ಎಲ್ಲ ಇಲ್ಲೇ ಇದೆ. ನಮಗೆ ಲಾಸ್ಟ್ ಇಯರ್ ಕೂಡ ಇ ಜಿ ಮತ್ತು ಎಮ್ ಆರ್ I scan ಎಲ್ಲ ಮಾಡಿಸಿದ್ವಿ. ಇವಾಗ ಇನ್ನೊಂದು ಸರಿ ಮಾಡ್ತಾ ಇದ್ದಾರೆ. ಅದು ಎಷ್ಟು ಸರಿ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಈ ತಲೆನೋವೆಲ್ಲ ಯಾವಾಗ ತಪ್ಪ ತಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ನಿಜವಾಗ್ಲೂ ಸಮ್ಟೈಮ್ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ, ದೇವ್ರು ನಿಜವಾಗ್ಲೂ ಇದ್ದಾನಾ ಹಿಂಗೆ ಅನ್ಸ್ಬಿಟ್ಟಿದೆ ನನಗಂತೂ, ಕ್ವಶನ್ ಮಾರ್ಕ್ ಆಗಿ. ಯಾರಿಗೇನೋ ಒಂದು ತೊಂದರೆ ಕೊಟ್ಟಿಲ್ಲ, ನೋವು ಕೊಟ್ಟಿಲ್ಲ, ಬೇಜಾರು ಮಾಡಿಲ್ಲ, ಬಟ್ ನಮಗೆ ಹಿಂಗೆ ಯಾವಾಗಲೂ ದೇವರು ಪೂಜೆ ಪುನಸ್ಕಾರ ಅಂತ ಇರ್ತೀವಿ, ನಮಗೆ ಹಿಂಗಲ್ಲ ಅನ್ನೋಷ್ಟು ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿದೆ. ಅವ್ನು ಅಳೋದು, ಆ ಇಂಜೆಕ್ಷನ್ನು ಬೇಡಪ್ಪ, ಯಾವ ಮಕ್ಳಿಗೆ ಈ ಥರ ನೋವು ಕೊಡಬೇಡಪ್ಪ ಅಂತ ಅನ್ಸ್ಬಿಟ್ಟಿದೆ. ಏನು ಹೇಳ್ಬೇಕು ಗೊತ್ತಾಗ್ತಾಯಿಲ್ಲ ನನಗೆ. ಟೈಮ್ ಒಂದು ಎರಡು ಗಂಟೆ ಆಯಿತು. ನಮ್ಮ ಮನೆಯವರು ಅವರು ಹೋದ್ರು ಇವಾಗ, ನಾನು ಹೋಗ್ತೀನಿ ಸ್ವಲ್ಪ ಹೊತ್ತು, ನೀನು ಇಲ್ಲಿರೋ ಅಂತ. ನಾನಿದ್ದೀನಿ ಇಲ್ಲಿ. ಅವ್ನಿಗೆ ಊಟನೂ ಮಾಡಿಸಿಲ್ಲ ಅವರು, ಒಳಗಡೆ ಕರೆಯೋದು ಇಲ್ಲ. ಅವನೇನೋ ಏನಾದ್ರು ಬಂದಿದೆ ಸ್ನ್ಯಾಕ್ಸನ್ನು ಆರ್ಡ್ರ್ ಮಾಡಿರ್ತಾರೆ, ಬಂದಿದೆ ತಿನ್ನಿಸಿ ಅಂತ ಕರೆಯೋದು ಇಲ್ಲ ಅವರು. ನಾವು ಕೇಳ್ಕೊಂಡು ಹೋಗಬೇಕು. ಬೆಳಗ್ಗೆ ನಾಷ್ಟ ಮಾಡಿಸಿದಷ್ಟು ಅಷ್ಟೇ, ಒಂದು ಸ್ವಲ್ಪ ಪೊಂಗಲ್ಲು. ಈಗ ಹೋಗಿ ಮಾಡಿಸ್ಬೇಕು ನಾನು. ಅವ್ನು ಮಲ್ಕೊಳ್ಳೋದಕ್ಕೆ ಶಿರಪ್ಪು ಕೂಡ ಹಾಕಿದ್ರು, ಸ್ವಲ್ಪ ನಿದ್ದೆ ಬರಲಿ, ಈಜಿ ಕರೆಕ್ಟಾಗಿ ಬರೋದೆ ಅಂತ. ಅವ್ನು ಮಲ್ಕೊಳ್ಳೋಕೆ ರೆಡಿ ಇಲ್ಲ, ಯಾಕಂದ್ರೆ ಅವ್ನು ನಿದ್ದೆ ಮುಗ್ದಿದೆ. ಮತ್ತು ಅವನದು ಸ್ವಲ್ಪ ಎಕ್ಸ್ಟ್ರಾ ಏನಂದರೆ ಹಠ ಜಾಸ್ತಿ. ಎಷ್ಟು ಒಳ್ಳೆ ರೀತಿ ಹೇಳಿದ್ರು ಅವ್ನು ಕೇಳೋಕ್ಕೆ ರೆಡಿ ಇಲ್ಲ. ಎಲ್ಲ ಹಾಕ್ಬಿಟ್ಟಿದ್ದಾರೆ ತಲೆ ತುಂಬ ಈಜಿಗೆ, ಇನ್ನೆಲ್ಲಿ ತೆಗೀತಾರೆ ಅವರು. ಸೊ ಹುಡ್ಗಂಗೆ ಊಟನೂ ಮಾಡ್ಸಂಗಿಲ್ಲ, ಆತ ಈಜಿನೂ ಆದಂಗಲ್ಲ. ಅವ್ನಿಗೇನೋ ಒಂಥರ ಎಲ್ಲ ಚುಚ್ಚಿದಂಗೆ ಆಗ್ತಾಯಿದೆ. ನೆಮ್ಮದಿಯಿಂದ ಅವ್ನು ಮಲ್ಕೊತಾನಿಲ್ಲ, ಒಂದೇ ಸಮ ಅಳ್ತಾ ಇದ್ದಾನೆ. ಯಪ್ಪ, ಇವೆಲ್ಲ ನಿಜವಾಗ್ಲೂ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ಮಕ್ಕಳು ಇಲ್ಲದೆ ಎಷ್ಟೋ ಜನ ನೆಮ್ಮದಿಯಾಗಿಬಿಟ್ಟವ್ರೆ. ಇರೋದ್ಕಿಂತ ಇಲ್ಲ ಅನ್ನೋದು ಎಷ್ಟೋ ನೆಮ್ಮದಿ ಅಂತ ಅನ್ಸ್ಬಿಟ್ಟೈತೆ ನನಗಂತೂ. ಇವೆಲ್ಲ ನೋಡೋಕ್ಕಾಗಲ್ಲ ಕಣ್ಣಿಂದ ಒಬ್ಬ ತಾಯಿಯಾದವ್ರಿಗೆ. ಏನೋ ಒಂದು ಸರಿ ಚಂದ, ಎರಡು ಸರಿ ಚಂದ, ಪದೇ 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 ಇದೆ ಅಂತಂದರೆ ಯಾವ ತಾಯಿಗೆ ಆಗಲಿ ತಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಬಟ್ ಏನೋ ಒಂದು ಬಂಡಧೈರ್ಯದಲ್ಲಿ ನಾವು ನುಗ್ತಾ ಇದ್ದೀವಿ, ಏನಾಗತ್ತಾಗಲಿ, ದೇವ್ರು ಎಲ್ಲಿ ತನಕ ಕೊಡಬೇಕು ಅಂತ ಅಂದ್ಕೊಂಡಿದ್ದಾನೆ ನಮಗೆ. ಇಷ್ಟು ನೋವನ್ನ ನನ್ನ ಮಗನಿಗೆ ಯಾ ಎಲ್ಲಿ ತನಕ ಕೊಡಬೇಕು ಅಂದ್ಕೊಂಡವನು ಕೊಡಲಿ, ಅಲ್ಲಿ ತನಕ ನಾನು ನೋಡ್ತೀವಿ ನಾವು ಅಂತ ನೆನ್ಕೊಳ್ತೀವಿ. ಏನೇ ಇದಕ್ಕೆ ಏನು ಇನ್ನೇನು ಹೇಳೋಕ್ಕಾಗತ್ತೆ ಹೇಳಿ ನೀವೇ ಸ್ನೇಹಿತರೆ. ಅಟ್ಲೀಸ್ಟ್ ಒಂದು ನಾವಿದ್ದೀವಿ ಅಂತ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋಕ್ಕೂ ಯಾರೂ ಇಲ್ಲ. ನನಗೆ ನನ್ನ ನಮ್ಮನೆಯವರು, ನಮ್ಮನೆಯವ್ರಿಗೆ ನಾನೇ, ನನ್ನ ಮಗ, ನಾವು ಮೂರೇ ಜನ, ನಮಗೆ ನಾವೇನೆ. ಪಾಪ ನಾವು ಇನ್ನೊಬ್ರನ್ನ ಬ್ಲೇಮ್ ಮಾಡೋದಿಲ್ಲ, ನಾವೆಷ್ಟು ನೋಡ್ಕೊಂಡಿದ್ದೀವಿ ಇನ್ನೊಬ್ರನ್ನ ಹೋಗ್ಬಿಟ್ಟು ಅಲ್ವಾ. ಎಲ್ಲ ಥರನೂ ಯೋಚನೆ ಮಾಡಬೇಕು. ಅಟ್ಲೀಸ್ಟ್ ಈ ಥರ ಸಿಚುವೇಶನ್ಗಳಲ್ಲಿ ಯಾರಾದರೂ ಒಬ್ಬರು ನಮಗೆ ಕೈ ಹಿಡಿದ್ಬಿಟ್ರು ಎಷ್ಟೋ ಒಂದು ಧೈರ್ಯ ಸಿಗತ್ತೆ. ರೆಡಿ ಇಲ್ಲ ಯಾರು.
ಸೊ ಓಕೆ, ಇಲ್ಲಿ ಪರವಾಗಿಲ್ಲ. ಬಟ್ ತುಂಬ ಬೇಜಾರಾಗುತ್ತೆ. ಎಷ್ಟು ಪೂಜೆ ಮಾಡ್ತೀನಿ ನಾನು, ದೇವ್ರೇ ನನ್ನ ಮಗನ ಆರೋಗ್ಯ ಕೊಡಪ್ಪ, ಕೇಳ್ಕೊಳ್ಳೋದು ಇಷ್ಟು ನಾನು ಪೂಜೆ ಮಾಡ್ಬೇಕಾರೆ, ನನ್ನ ಮಗನಿಗೆ ಆರೋಗ್ಯ ಕೊಡಪ್ಪ. ಅದನ್ನ ಕೊಡೋಕ್ಕೆ ರೆಡಿ ಇಲ್ಲ ದೇವರು. ವರ್ಷದಲ್ಲಿ ಒಂದು ಎರಡು ಮೂರು ಸರಿನಾದರೂ ಅಡ್ಮಿಟ್ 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 ಅಡ್ಮಿಟ್. ಇನ್ನು ಅಡ್ಮಿಟ್ ಆದ ಅಂದರೆ ಚುಚ್ಚಾಕ್ಬಿಡ್ತಾರೆ ಕೈಗಂತ. ನಾನು ಏನೋ ಒಂಥರ ನೋವು. ಬಟ್ ಒಂದು ಎಲ್ಲೋ ಒಂದು ಕಡೆ ಒಂದು ಹೋಪ್ ಅಂತೂ ಇದೆ. ಒಂದು ಕೆಟ್ಟದಾಗ್ತಾ ಇದೆ ಅಂದರೆ ಮುಂದೆ ಒಂದು ಒಳ್ಳೇದಾಗೇ ಆಗುತ್ತೆ ಅನ್ನೋಂಥ ಒಂದು ಭರವಸೆ ಅಂತೂ ಇದೆ. ಆದರೆ ಸಾಕು.
ಒಬ್ಬಳೇ ಕೂತಿದ್ನ, ಎಲ್ಲ ನೆನಪಾಗ್ತಾಯಿತ್ತು, ಏನೋ ಒಂಥರ ಬೇಜಾರು ಎಲ್ಲ ನೆನಪಾಯ್ತಾಯಿತ್ತು ನನಗೆ. ನೋವುಗಳು ಎಷ್ಟಾಗತ್ತೆ ಅಷ್ಟು ಸಮಾಧಾನ ಆದಷ್ಟು ಅಷ್ಟೇ. ಇದು ಆ್ಯಕ್ಚುಲಿ ಇದು ಯಾವಾಗಂದರೆ ನಾನು ಎಡಿಟ್ ಮಾಡೋಕ್ಕೆ ಕೂತಿರೋದು ಆ ಇನ್ಸಿಡೆಂಟ್ ಎಲ್ಲ ಆಗಿ ಒಂದು ತ್ರೀ ಡೇಸ್ ಆಗಿದೆ. ಇವಾಗ ಕೂತ್ಕೊಂಡು ಎಡಿಟ್ ಮಾಡ್ತಾಯಿದ್ದೆ. ನನಗೆ ಇವಾಗ ನೋಡ್ತಾ ನಗು ಬರ್ತಾಯಿದೆ ಹೇಳ್ಬೇಕಂದ್ರೆ. ಸಮ್ ಟೈಮ್ ಹಾಗೇನೆ ನೋವು ತುಂಬ ಇರುತ್ತೆ ಒಳಗಡೆ, ಅದನ್ನು ನನ್ನಂಥವ್ರಾದರೆ ಅಳೋದ್ರ ಮುಖಾಂತರ ಸ್ವಲ್ಪ ಆಚೆ ಹಾಕ್ಬಿಟ್ರೆ ಸ್ವಲ್ಪ ನೋವೇನೋ ಕಡಿಮೆ ಆದಂಗೆ. ಚೆನ್ನಾಗಿ ಅತ್ಬಿಟ್ಟು ಆಮೇಲೆ ಆಚೆ ಬಂದೆ. ಹೊರಗಡೆ ಸ್ವಲ್ಪ ವ್ಯೂವೆಲ್ಲ ನೋಡಿದಾಗ ಒಂಥರ ಏನೋ ಒಂಥರ ಮನ್ಸು ಭಾರ ಎಲ್ಲ ಕಡಿಮೆ ಆದಂಗೆ ಅನ್ನಿಸ್ತು. ಆ್ಯಂಡ್ ಅದಾದಮೇಲೆ ಪಾಪುಗಿನ್ನೂ ಊಟ ಮಾಡಿಸಿರ್ಲಿಲ್ಲ, ಅವ್ನಿಗೆ ಊಟ ಮಾಡಿಸೋಣ ಅಂತ ನಾನು ಒಳಗಡೆ ಹೋದೆ. ಒಂಥರ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಹಂಗೆ ಅಲ್ಲ, ಅತ್ತು ಬಿಟ್ಟರೆ ಸಾಕು ಭಾರ ಎಲ್ಲ ಕಡಿಮೆ ಆಯಿತು ಅಂತಲ್ಲ, ಮೈಂಡಲ್ಲಿದ್ದಿದ್ದು ಏನೋ ಒಂದು ಸ್ವಲ್ಪ ರಿಲೀಫ್ ಆಯಿತು ಅನ್ನೋಂಥ ಒಂದು ಮೂಡಿಗೆ ಬರುತ್ತೆ. ನಾನಂತೂ ಎಷ್ಟು ದಿನ ಇದನ್ನ ಹಾಸ್ಪಿಟಲ್ ಅಷ್ಟು ದಿನ ಒಂದೇ ಡ್ರೆಸ್ಸು, ನಮ್ಮ ಮನೆಯವರು ಒಂದೇ ಡ್ರೆಸ್ಸು. ದಯವಿಟ್ಟು ಬೇಜಾರಂತೂ ಮಾಡ್ಕೊಂಬಿಡಿ, ಯಪ್ಪ ಎಷ್ಟು ಎಷ್ಟು ಸರಿ ಅಂತ ನೋಡೋದು ಇದೇ ಡ್ರೆಸ್ನ ಅಂತ. ಯಾಕಂದರೆ ನಾವು ಮನೆಗೆ ಬರೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಅಲ್ಲಿ ನಮ್ಮ ಮನೆಯವ್ರಿಗೆ ಹಾಸ್ಪಿಟಲ್ ಕಡೆಯಿಂದ ಆ ಟ್ಯಾಬ್ ಅದು ತೊಗೊಂಬನ್ನಿ ಇದು ತೊಗೊಂಬನ್ನಿ ಅಂತ ಕೇಳ್ತಾನೆ ಇರೋರು. ಮತ್ತು ಗುಂಡುಗಿಲ್ ತಿನ್ನಿಸೋದು ಉಣ್ಸೋದು, ಮತ್ತು ಯಾರಾದರೂ ಡಾಕ್ಟ್ರು ಬಂದಾಗ ಅವ್ರಿಗೆ ಪಾಪು ಹೇಗಿದ್ದಾನೆ ಏನು ಎತ್ತ ಎಲ್ಲ ಅಪ್ಡೇಟ್ ಕೊಡೋದು ನನ್ನ ಕೆಲಸ ಆಗಿರ್ತಿತ್ತು. ಹಾಗಾಗಿ ನಾವಿಬ್ಬರು ಮನೆಗೆ ಬರೋಕ್ಕಾಗ್ತಾಯಿರಲಿಲ್ಲ. ಮತ್ತು ಮನೆಗೆ ಬರ್ತೀವಿ ಅಂತಂದರೂ ಕೂಡ
ಆಸ್ಪತ್ರೆಯಿಂದ ನಮ್ಮ ಮನೆಗೆ.
ನಮ್ಮ ಮನೆ ಅಂದರೆ ಬ್ಯಾಡ್ರಳ್ಳಿ, ಅಲ್ಲಿಗೆ ಬರೋಷ್ಟರಲ್ಲೇ ನಮಗೆ ಹತ್ತತ್ರ ಒನ್ ಅವರ್ ಟೈಮ್ ಬೇಕಾಗಿತ್ತು. ಹೋಗೋಷ್ಟ್ರಲ್ಲಿ ಒನ್ ಅವರ್, ಬರೋಷ್ಟ್ರಲ್ಲಿ ಒನ್ ಅವರು, ಸುಮ್ಮನೆ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಇಲ್ಲಿ ಗುಂಡು ನೋಡ್ಕೊಳ್ಳೋಕ್ಕೂ ಯಾರೂ ಇರಲ್ಲ ಅಂತ ಹೇಳ್ಬಿಟ್ಟು ಬೇಡ, ಇದ್ದಷ್ಟು ದಿವಸ ನಾವು ಇಲ್ಲೇ ಇದ್ಬಿಡೋಣ, ಮನೆಗೆ ಹೋಗೋದೇ ಬೇಡ ಅನ್ನೋ ಅಂತ ಫೈನಲ್ ಡಿಸೈ ಡಿಸೈಡ್ ಮಾಡ್ಕೊಂಡ್ವಿ. ನಮ್ಮ ರಿಲೇಟಿವ್ಸಲ್ಲಿ ಕೆಲವ್ರಿಗೆ ವಿಷಯ ಗೊತ್ತಿತ್ತು ನಮ್ಮ ಪಾಪುಗೆ ಹಿಂಗಾಗಿದೆ ಅಂತ, ಮತ್ತು ಕೆಲವ್ರಿಗೆ ನಾವೇನು ಹೇಳೋದಕ್ಕೇನು ಹೋಗಿರಲಿಲ್ಲ, ಸುಮ್ಮನೆ ಆಗಿಬಿಟ್ಟಿದ್ವಿ. ಗೊತ್ತಿರೋರು ಹೆಂಗಾಗಿ ನ್ಯೂಟ್ರಲ್ ಆಗಿಬಿಟ್ರು, ಅಯ್ಯ ಹೋಗೋದು ಏನು ಏನು ಅಂತ ನಂಗೆ ಗೊತ್ತಿಲ್ಲ, ಮೇ ಬಿ ಬ್ಯುಸಿ ಇರ್ತಾರೇನೋ ಗೊತ್ತಿಲ್ಲ ನನಗೂ ಅವರು, ಇರಲಿ ಬಿಡಿ ಅಷ್ಟೇ.
ಏಯ್ ನಿಂತ್ಕೊಳಪ್ಪ ನಿಂತ್ಕೊಳಪ್ಪ, ನೋಡ್ತೀನಿ ಒಂದ್ಸರಿ ನಿಂತ್ಕೊಳಪ್ಪ, ಇಲ್ಲಿ ಫೋಟೋ ತೆಗಿಯೋ ನಿಂದ.
ಗುಂಡು.
ಗುಂಡು ಅಂತೂ ಕೈಗೆ ಇಂಜೆಕ್ಷನ್ ಕೊಟ್ಟಿದ್ರು ಕೂಡ ಅವ್ನಿಗೇನು ಅನ್ನಿಸ್ತಾ ಇರಲಿಲ್ಲ. ನಿಮಗೆ ಆಶ್ಚರ್ಯ ಆಗ್ತಾಯಿದ್ದೆ ಏನು ಸುಧಾ ನೋಡಿ ಹೇಳಿದ್ ನೋಡಿದ್ರೆ ಅಯ್ಯೋ ಎದ್ದು ಓಡಾಡಲ್ವೇನೋ ಅನ್ನೋ ರೇಂಜ್ಗೆ ಹೇಳಿದ್ಲು. ಮಗ ನೋಡಿದ್ರೆ ಇಷ್ಟು ಚೆನ್ನಾಗಿ ಆಡ್ತಾನೆ. ನಿಜವಾಗ್ಲೂ ನನಗೂ ಖುಷಿ ಆಯ್ತು, ಪರವಾಗಿಲ್ಲ ಕಣಪ್ಪ, ಒಂದೇ ದಿನಕ್ಕೆ ಹುಷಾರಾಗ್ಬಿಟ್ಟ ಹೆಂಗೋ ಅತ್ತಾಗೆ. ಎಲ್ಲ ಸರಿ ಬಂದಾಗ ಒಂದು ತ್ರೀ ಟು ಫೋರ್ ಡೇಸ್ ಇರ್ತಿದ್ದು, ಈ ಸರಿ ಹೆಂಗೋ ಅದೃಷ್ಟಕ್ಕೆ ಒಂದೇ ದಿವ್ಸಕ್ಕೆ ಹುಷಾರಾಗ್ಬಿಟ್ಟ. ಇನ್ನು ಇವತ್ತು ಒಂದು ದಿನ ನೋಡಿಬಿಟ್ಟು ಡಿಸ್ಚಾರ್ಜಾಗಿ ಹೋಗೇ ಬಿಡೋಣ ಇವತ್ತೇನಂತ ನಾವು ಪ್ಲ್ಯಾನ್ ಮಾಡಿಕೊಂಡು. ಅವನಿಗೂ ಅವಾಗವಾಗ ಬರ್ತಾಯಿದ್ರು ಇಂಜೆಕ್ಷನ್ಗಳು, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಏನಿರ್ತಿತ್ತು ಅದನ್ನು ಹಾಕೋರು, ಮತ್ತು ಡ್ರಿಪ್ಸ್ ಹಾಕ್ತಾಯಿದ್ರು. ಮತ್ತು ನಮ್ಮ ಪಕ್ಕದ ಬೆಡ್ಡಲ್ಲಿ ಪೇಷೆಂಟ್ ಇದ್ದರು, ಅವ್ರಿಗೇನೋ ಹಾರ್ಟ್ ರಿಲೇಟೆಡ್ ಆಪ್ರೇಷನ್ ಆಗಿತ್ತು ಅಂತ ಅಂದ್ಕೊತೀನಿ. ಅವರಂತೂ ತುಂಬ ಚೆನ್ನಾಗಿ ಇದು ಮಾಡೋರು, ಕೇರ್ ಮಾಡೋರು. ಮತ್ತು ಆ ಪೇಷಂಟಿಗೆ ತಂದಿರೋಂಥ ಜ್ಯೂಸು, ಫ್ರೂಟ್ಸು ಇದೆಲ್ಲ ಗುಂಡು ಅಂದರೆ ಅಂದರೆ ಸಣ್ಣ ಮಗು ಅಲ್ವಾ, ಯಾರಿಗೇ ಆಗಲಿ ಒಂಥರ ಆಸೆ. ಇವನು ಇವ್ನಿಗೆ ಸ್ವಲ್ಪ ಜ್ಯೂಸ್ ಕೊಡೋದು, ಫ್ರೂಟ್ಸ್ ಕೊಡೋದು, ಮಾತಾಡ್ಸೋದು, ನಾನು ಅವ್ರ ಮಗು ಏನೋ ಆಗಿದೆಯೇನೋ ಅನ್ನೋ ಮಟ್ಟಕ್ಕೆ ಅವರು ಕೇರ್ ತೊಗೊಂಡು ತುಂಬ ಚೆನ್ನಾಗಿ ಅವನನ್ನು ಟ್ರೀಟ್ ಮಾಡೋರು. ಏನೋ ಒಂಥರ ಆ ಟೈಮಲ್ಲಿ ಯಾರೂ ಇಲ್ಲಪ್ಪ, ನಮ್ಮ ಮೂರು ಜನ ನೋವು ನಾವು ಮೂರು ಜನ ತಿನ್ನಬೇಕಲ್ಲ ಅಂತ ಅನ್ನುವಾಗ ಈ ಥರ ಯಾರೋ ಒಬ್ಬರು ಗೊತ್ತಿಲ್ಲದೆ ಇರೋರು ಒಂಥರ ನಮ್ಮನೆಯವರು ಅನ್ನೋ ಥರ ನಮ್ಮನ್ನು ಟ್ರೀಟ್ ಮಾಡಿದಾಗ ಎಷ್ಟು ಖುಷಿಯಾಗತ್ತೆ ಅಂತಂದರೆ ಅಂಥವ್ರನ್ನ ಕಳ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಲಾಸ್ಟಲ್ಲಿ ಅವ್ರು ಡಿಸ್ಚಾರ್ಜ್ ಆಗುವಾಗಲೂ ಅಟ್ಲೀಸ್ಟ್ ಅವ್ರ ಫೋನ್ ನಂಬರ್ ತೊಗೋಬೇಕು ಅನ್ನೋದು ನನಗೆ ಬಾಯಿಗೆ ಬಂದುಬಿಟ್ಟಿತ್ತು. ಏನಂದರೆ ಅವರು ತುಂಬ ರಿಚ್ ಪರ್ಸನ್ ಅವರು ಹೇಳ್ಬೇಕಂದ್ರೆ. ಯಾಕಂದರೆ ಅವರು ನೋಡಿದಾಗಲೇ ಗೊತ್ತಾಗೋಗ್ಬಿಡುತ್ತೆ, ಏನು ನಾವೇನು ತುಂಬ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಅವಶ್ಯಕತೆ ಏನಿರೋದಿಲ್ಲ ಅಲ್ಲಿ. ತೊಗೊಂಬಿಡೋಣ ಅಂತ ಬಾಯಿಗೆ ಬಂದುಬಿಟ್ಟಿತ್ತು. ಯಾಕಂದರೆ ಅವರಷ್ಟು ಜೆನ್ಯೂನಾಗಿ ನನ್ನ ಮಗನ ಕೇರ್ ಮಾಡ್ತಾಯಿದ್ರು, ಮಾತಾಡ್ಸೋದು, ಆಟ ಆಡ್ಸೋದು ಎಲ್ಲನೂ. ಅವ್ನ ಆದಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡಿಸ್ತಾಯಿದ್ರು. ನಾನು ಅವ್ರ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಒಂಥರ ಖುಷಿ ಆಯ್ತಪ್ಪ, ಇಂಥವ್ರು ಇದ್ದಾರಲ್ಲ ಭೂಮಿ ಮೇಲೆ, ಅದು ಇಷ್ಟೊಂದು ರಿಚ್ ಪೀಪಲ್ ಆಗಿದ್ರು ಕೂಡ ಒಂಥರ ಡೌನ್ ಟು ಅರ್ತಾಗಿ ಯಾರೋ ಗೊತ್ತಿಲ್ಲದೆ ಇರೋನು ಇಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಕೇರ್ ಮಾಡ್ತಾರೆ ಅಂತ ಖುಷಿ ಆಯ್ತು ನನಗಂತೂ ಕೂಡ. ಎಲ್ಲೇ ಇರಲಿ ಹೇಗೆ ಇರಲಿ ಅವರು ತುಂಬ ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಮ್ಮ ಮನೆಯವರು ನಾವು ಮಾತಾಡ್ತಾ ಇದ್ವಿ. ನನಗಂತೂ ನಾನು ಸ್ವಲ್ಪ ಫುಡ್ಡಿ, ನನಗೆ ಊಟ ನಾಷ್ಟ ಎಲ್ಲ ಕರೆಕ್ಟಾಗಿತ್ತಂತಂದರೆ ತುಂಬ ಸ್ಟೇಬಲಾಗಿ ಇದ್ಬಿಡ್ತೀನಿ ನಾನು. ಎಂಥ ಪ್ರಾಬ್ಲಮ್ ಬಂದ್ರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಏನೋ ಒಂದು ಕ್ಷಣ ಅಳ್ಬೋದು ನೋವಾದಾಗ, ಅದಾದಮೇಲೆ everything will happen in everyone's life ಅನ್ನೋ ಥರ ಅದನ್ನು ನಾರ್ಮಲಾಗಿ ತೊಗೊಂಡು ಹೋಗ್ತಾ ಇರ್ತೀನಿ. ನಾವು ಸ್ಟ್ರಾಂಗಾಗಿರಬೇಕು ಅಂತ ಹೇಳ್ಕೊಂಡು. ಹಾಗಾಗಿ ನಮ್ಮ ಮನೆಯವ್ರಿಗೆ ನನಗೆ ಸಖತ್ ಹೊಟ್ಟೆ ಹಸಿತೈತೆ ಅಂತ ಹೇಳಿದೆ. ಹಾಗಾಗಿ ಅವರು ಫ್ರೈಡ್ ರೈಸ್ ಮತ್ತು ಸಮೋಸ ತಂದು ಕೊಟ್ಟರು.
ಎರಡೂ ಕೂಡ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಹೊಟ್ಟೆ ಹಸ್ತಿತ್ತು, ಅನ್ನ ಹಳಸಿತ್ತು ಅನ್ನಂಗೆ ಹೆಂಗಿದ್ರು ತಿನ್ನಲೇಬೇಕು, ಇನ್ನೇನು ಮನೆಯಿಂದ ತಂದು ಕೊಡ್ತಾ ಕೊಡೋರು ಯಾರವ್ರು ಹೇಳಿ, ಹೆಂಗೋ ತೆಗಿರೋದನ್ನು ತಿಂದು ಜೈ ಅನಿಸ್ಬೇಕಲ್ವಾ. ಒಟ್ನಲ್ಲಿ ಆ ಟೈಮ್ಗೆ ಅದು ಚೆನ್ನಾಗಿತ್ತು ಅನ್ನಂಗೆ ಇತ್ತು. ಪಾಪ ನಮ್ಮ ಮನೆಯವ್ರಂತೂ ಕೇಳಿ ಕೇಳಿ ನನಗೇನು ಬೇಕು ಊಟ ಅನ್ನೋಷ್ಟೇ ಅದನ್ನು ಆ ಟೈಮ್ ಕರೆಕ್ಟಾಗಿ ಚೆನ್ನಾಗಿರೋದು ತಂದು ಕೊಟ್ಬಿಡೋರು. ಅವ್ರು ಅದರಲ್ಲೆಲ್ಲ ಏನು ಹಿಂದೆ ಮುಂದೆ ನೋಡೋದಕ್ಕೆ ಹೋಗ್ತಾ ಇರಲಿಲ್ಲ. ನನ್ನ ಮಗನಿಗೂ ಅಷ್ಟೇ, ಅವನಿಗೆ ಕ್ಯಾಂಟೀನಲ್ಲೇ ಬರ್ತಾಯಿತ್ತು ಫುಡ್ಡು. ಅಂದರೆ ಡಯಟಿಷಿಯನ್ ಬರೋರು, ಏನು ಬೇಕು ಬೇಡ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತ ಕೇಳ್ಕೊಂಡು ಹೋಗೋರು. ಅದ್ರ ಪ್ರಕಾರ ಅವನಿಗೆ ಫುಡ್ ಬರ್ತಿತ್ತು. ಬಟ್ ಆದರೆ ಅವನಿಗೆ ಫುಡ್ಡು ನಿಜವಾಗ್ಲೂ ಸೆಟ್ ಆಗ್ತಾ ಇರಲಿಲ್ಲ. ಚಪಾತಿ ಈ ಥರ ರೈಸ್ ಎಲ್ಲ ನಾವು ತಿನ್ನಿಸೇ ಇಲ್ಲ. ನಮ್ಮ ನಾರ್ಮಲ್ ಡೇಸ್ ನಿಮಗೆಲ್ಲ ಗೊತ್ತೇ ಇದೆ. ನಾನು ಆಲ್ಮೋಸ್ಟು ಸೊಪ್ಪಿನ ಸಾರು, ತರಕಾರಿ ಸಾರು, ಉಪ್ಪು ಸಾರು ಈ ಥರ ನಾವು ತಿನ್ನಿಸಿ ರೂಢಿ ಮಾಡಿಸ್ಬಿಟ್ಟು ನೈಟ್ ಟೈಮ್ ಅವನಿಗೆ ಚಪಾತಿ ತಿನ್ನು, ಇದೆಲ್ಲ ಮಸಾಲೆ ಸಾಂಬಾರುಗಳು ಅದನ್ನೆಲ್ಲ ಅವರು ಕೊಡೋರು. ಬಟ್ ಇರೋದ್ರಲ್ಲಿ ಯಾವುದೋ ಒಂದು ತಿನ್ನಬೇಕಲ್ವ, ಇಲ್ಲ ಒಂದು ಹೋಗಿ ಎರಡಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗನ ಹೆಂಗೋ ಹಂಗೋ ಹಿಂಗೋ ಹೆಂಗೋ ಮಾಡಿ ಒಂದು ಐದಾರು ತುತ್ತು ತಿನ್ನಿಸ್ತಿದ್ದೆ. ಬರೀ ಫುಡ್ ಅಷ್ಟೇ ಕೊಡ್ತಾರೆ. ನಾನು ಯಥೇಚ್ಛವಾಗಿ ಅವನಿಗೆ ಫ್ರೂಟ್ಸ್ನ, ಕಿವಿ ಫ್ರೂಟು, ಪೊಮೊಗ್ರಾನೇಟ್ ಇವುಗಳನ್ನ ತಿನ್ನಿಸ್ತಾಯಿದ್ದೆ. ಅವನೆಲ್ಲ ಕಷ್ಟಪಟ್ಟೋ ಇಷ್ಟಪಟ್ಟೋ ತಿಂತಾಯಿದ್ದ ಒಟ್ಟಿನಲ್ಲಿ. ಬಿಡಪ್ಪ ಹೆಂಗೋ ಜ್ವರ ಎಲ್ಲ ಹೋಯಿತು, ಆರಾಮಾದ ಹೆಂಗೋ ಅಂದ್ಬಿಟ್ಟು ನೆಮ್ಮದಿಯಾಗಿ ಮಲ್ಕೊಂಡು ನೋಡಪ್ಪ. ನಂಗೆ ನಿದ್ದೆ ಬರಲಿಲ್ಲ ಕೆಳಗಡೆ ಹೇಳ್ಬೇಕಂದ್ರೆ. ಹನ್ನೆರಡುವರೆ ಕರೆಕ್ಟಾಗಿ ಎದ್ಬಿಟ್ಟು ಮೇಲೆ ಹೋದೆ ನಾನು, ಅವ್ನ ಬೆಡ್ ಹತ್ರ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದರೆ ಅವ್ನ ಕಾಲು ಯಾಕೋ ತುಂಬ ಬಿಸಿ ಹೊಡಿತಾಯಿತ್ತು. ಬಿಸಿ ಹೊಡಿತೈತೆ ಅಂತ ನೋಡ್ತಾಯಿದ್ರೆ ಕರೆಕ್ಟಾಗಿ ಒಂದು ಗಂಟೆಗೆ ಹೈ ಫೀವರ್ ಆಗೋಯಿತು. One nought three one nought four ಆಯಿತು. ಆಮೇಲೆ ಡಾಕ್ಟ್ರಿಗೆ ಹೇಳಿ ಅವ್ರು ಇಂಜೆಕ್ಷನ್ಗಳೆಲ್ಲ ಹಾಕಿ ಅವ್ರು ಹೇಳಿದಿಷ್ಟೇ, ತಣ್ಣೀರು ಬಟ್ಟೆಲಿ ಚೆನ್ನಾಗಿ ಒರೆಸಿ ಅಂತ. ನಾವು ಮನೇಲಿ ಮಾಡ್ತಾಯಿದ್ದಿದ್ದು ಅದೇನೆ, ಅವ್ರು ಅದನ್ನೇ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಕರೆಕ್ಟಾಗಿ ನಾಲ್ಕೂವರೆ ಆಗಿತ್ತು. ನಮ್ಮ ಮನೆಯವ್ರು ಎದ್ದಿದ್ದು ಎರಡು ಒಂದೂವರೆ ಕರೆಕ್ಟಾಗಿ ಅವ್ರು ಎದ್ರು. ಬೆಳಗಿನ ಜಾವ ಆರೂವರೆ ತನಕ ಇದೇ ಕೆಲಸ ಮಾಡಿದ್ದಾರೆ. ತಣ್ಣೀರು ಬಟ್ಟೆ ಹಾಕು, ಒರೆಸು, ಕಾಲುಜ್ಜು, ಇದೇ ಕೆಲಸನೇ ಮಾಡ್ತಾಯಿದ್ರು ಅವರಂತೂ.
ಇನ್ನೊಂದು ಕರ್ಕೊಂಡು ಹೋಗೋದಾ ಇಲ್ಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗೋದಾ?
ನಿಮ್ಮ ಇಷ್ಟ.
ಹಂಗೋ ಹಿಂಗೋ ಕಷ್ಟಪಟ್ಟು ಅವತ್ತಿನ ರಾತ್ರಿ ಮಾತ್ರ ತಳ್ಬಿಟ್ಟು, ಯಾಕಂದರೆ ಏನು ತಡೆದ್ರೂ ನಿದ್ದೆ ತಡೆಯೋಕ್ಕಾಗಲ್ಲ ಅಂತ ಹೇಳ್ತೀವಿ. ನಾನು ಒಂದೂವರೆ ತನಕ ನೋಡಿಕೊಂಡೆ, ನಮ್ಮ ಮನೆಯವ್ರು ಒಂದೂವರೆಯಿಂದ ಬೆಳಗಿನ ಜಾವ ಆರು ಗಂಟೆ ತನಕನೂ ನೋಡಿಕೊಂಡ್ರು. ಹಂಗೋ ಹಿಂಗೋ ಇಬ್ಬರು ದಬಾಯಿಸ್ದೆ ಅವತ್ತಿನ ರಾತ್ರಿನ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಪೊಂಗಲು ಚಟ್ನಿ ಬಂದಿತ್ತು. ಅವನಿಗೆ ಸ್ವಲ್ಪ ಅಗಿಯೋದು ಮತ್ತು ಬೇರೆ ಥರ ಏನೋ ಪಲಾವ್, ಟೊಮೊಟೊ ಬಾತ್, ದೋಸೆ ಈ ಥರದ್ದು ಆರ್ಡ್ರ್ ಮಾಡಿದ್ರೆ ಆಯಿಲ್ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಈ ಥರದ್ದು ಸ್ವಲ್ಪ ಬಿಸಿಬೇಳೆಬಾತು, ಪೊಂಗಲ್ ಈ ಥರ ಆರ್ಡ್ರ್ ಮಾಡಿದ್ರೆ ಅದರಲ್ಲಿ ಆಯಿಲ್ ಕಡಿಮೆ ಇರುತ್ತೆ, ಕಾಯೆಲ್ಲ ಕಡಿಮೆ ಹಾಕಿರ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಆದಷ್ಟು ಈ ಥರದನ್ನೇ ಆರ್ಡ್ರ್ ಮಾಡ್ತಾಯಿದ್ವಿ. ಪಾಪ ಅವನಿಗೂ ನಾಲಿಗೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು. ಈ ಪೊಂಗಲ್ಲು, ಬಿಸಿಬೇಳೆಬಾತು ಬಿಟ್ಟರೆ ಅನ್ನ ಸಾರು, ಈ ಮೂರೇ ತಿಂದು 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 ಆ ಒಂದು ಫೋರ್ ಟು ಫೈವ್ ಡೇಸೇ ಇದ್ವಿ ಹಾಸ್ಪಿಟಲಲ್ಲಿ. ಬೇಜಾರಾಗ್ಬಿಟ್ಟಿತ್ತು ಪಾಪ ಅವನಿಗೂ.
ಎಷ್ಟೇ ಎಷ್ಟು ತರ್ತೀರ?
ನೀರು ಬೇಕು.
ಎಷ್ಟೇ ಎಷ್ಟು ತರ್ತೀರ?
ಅದ ಆನೆ ಬೇಕು.
ಇದಾ ಬಿಸಿನೀರು?
ಆನೆ ಬೇಕು. ಬ್ಲೂ ಕಲರ್ ನೀರು ಬೇಕು.
ಇದನ್ನು ಬೇಕಲ್ಲ ಕಷ್ಟ.
ನಂದು
ಹಾಟ್ ವಾಟರ್.
ಯಾಕೆ ನಂದು ನಂದು ಅತ್ತಾತವ?
ನಮ್ಮಿಬ್ರಿಗೂ ಹುಷಾರಿಲ್ಲ ಅನ್ನೋದು.
ಅಮ್ಮ, ಯಾಕೆ ನಿಂಗ್ ಮಾತ್ರ ತಣ್ಣೀರು?
ನಾನು ಹೆಲ್ತಿಯಾಗಿದ್ದೀನಿ. ಉಪ್ಪು ಸ್ವಲ್ಪ ಮಲ್ಕೊಡು ಸ್ವಲ್ಪ ಹೊತ್ತು.
ಮನೆಯವರಂತೂ ಟೈಮ್ ಸಿಗ್ತಾಗಲಿಲ್ಲ ಅವನಿಗೆ ಕೈ ಕಾಲು ಉಜ್ಜೋದು, ತಣ್ಣೀರು ಬಟ್ಟೆಲಿ ಒರೆಸೋದು. ಜ್ವರ ಏನಿರಲಿಲ್ಲ, ಬೆಳಗ್ಗೆ ಅಷ್ಟರಲ್ಲಿ ಬಿಡ್ತು. ಆದ್ರೂ ಒಂದು ಭಯ ಇರುತ್ತಲ್ವ, ಆಮೇಲೆ ಏನೋ ಒಂದು ಒಂದು ಹೋಗಿ ಎರಡು ಆಗ್ಬಿಟ್ರೆ ಆಮೇಲೆ ಅಂತ ಅಂದ್ಬಿಟ್ಟು ಹೆದರ್ಕೊಂಡು ಅವರಂತೂ ಯಾವಾಗಲೂ ಕೈ ಕಾಲು ಉಜ್ತಾನೆ ಇರೋರು. ನಂಗೆ ನೈಟ್ ಬೇರೆ ನಿದ್ದೆ ಸರಿಯಾಗಿ ಆಗಿರಲಿಲ್ಲ. ಒಂದೂವರೆಗೆ ಮಲ್ಕೊಂಡೆ, ತಿರ್ಗಿ ನಾಲ್ಕು ಗಂಟೆಗೆ ಎದ್ದೆ. ಹೆಂಗೆ ಮನ್ಸು ಬರುತ್ತೆ ನನ್ನ ಅಲ್ಲಿ ಅವ್ನಿಗೆ ಹುಷಾರಿಲ್ಲ ಅಂತಂದರೆ ಮಲ್ಕೊಳ್ಳೋಕೆ ಸಾಧ್ಯನೇ ಆಗೋಲ್ಲ. ತಿರ್ಗಾ ನಾಲ್ಕೂವರೆಗೆ ಎದ್ದು ನನಗೂ ಕೂಡ ನಿದ್ದೆ ಬಂದಿರಲಿಲ್ಲ, ತಲೆ ಅಂತೂ ಹಿಡ್ದಂಗೆ ಆಗ್ಬಿಟ್ಟಿತ್ತು ಹಂಗೇನೆ. ನೋಡ್ತಾಯಿದ್ದಾರಲ್ಲ, ಅವನು ನಿದ್ದೆಗೆ ಹೋದ. ಅವ್ನಿಗೆ ಇನ್ನೇನು ಕೆಲಸ ಇಲ್ಲ ಆಸ್ಪತ್ರೆಯಲ್ಲಿ, ಇಂಜೆಕ್ಷನ್ ಹಾಕಿಸ್ಕೊ, ಡ್ರಿಪ್ಸ್ ಹಾಕಿಸ್ಕೊ, ಊಟ ಮಾಡು, ಮಲ್ಕೊ, ಇಷ್ಟೇ ಕೆಲಸ ಆಗಿತ್ತು. ಮನೇಲಿ ಎಷ್ಟು ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಎಲ್ಲ ಮೂಲೆಗಳಲ್ಲಿದ್ದವನ್ನ ತೊಗೊಂಡೋಗಿ ಒಂದು ಬೆಡ್ ಮೇಲೆ ಕಟ್ಟಾಕ್ದಂಗೆ ಆಗ್ಬಿಟ್ಟಿತ್ತು ಅವನಿಗಂತೂ. ಟೈಮ್ ಪಾಸ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಸಖತ್ ಬಡ್ಕೊಳ್ಳೋನು, ಹಠ ಮಾಡೋನು. ನಮಗೂ ಕಂಟ್ರೋಲ್ ಮಾಡಿ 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 ಸಾಕಾಗೋಗ್ಬಿಟ್ಟಿದೆ. ಅಪ್ಪ ಎಷ್ಟು ಬೇಗ ಮನೆಗೆ ಹೋಗ್ತೀವಪ್ಪ ಅನ್ನಂಗಾಗಿತ್ತು. ನಮ್ಮ ಮನೆಯವ್ರು ಬೇರೆ ನೈಟೆಲ್ಲ ಎದ್ದಿದ್ದಕ್ಕೂ ಅದಕ್ಕೂ ಅವ್ರಿಗೆ ಬೇರೆ ಹುಷಾರು ತಪ್ಪಿಟ್ರು ಅವರು. ಜ್ವರ ಬಂದಂಗೆ ಆಗ್ಬಿಟ್ಟು ನನ್ನ ಕೈಲಿ ಆಗ್ತಾಯಿಲ್ಲ ಅಂತಲೇ ಮಲಗಿಬಿಟ್ರು. ನನಗಂತೂ ಎಷ್ಟು ಸಿಟ್ಟು ಬರ್ತಾಯಿತ್ತು ಅಂದರೆ, ಯಾರೂ ಇಲ್ಲ ಅಲ್ಲಿ, ನಾನು ಮೂರೇ ಜನ ಆಗಿರೋದ್ರಿಂದ ನಾವು ಮೂರು ಜನನೂ ಆರೋಗ್ಯವಾಗಿದ್ಬಿಟ್ರೆ, ಮೀನ್ಸ್ ಅಟ್ಲೀಸ್ಟ್ ನಾನು ನಮ್ಮ ಮನೆಯವ್ರು ಆರೋಗ್ಯವಾಗಿದ್ದರೆ ಒಬ್ರಿಗೊಬ್ರು ಹೆಗ್ಲು ಕಟ್ಕೊಂಡು ಹೆಂಗೋ ಅನ್ ಅಲ್ಲಿಂದ ಆಸ್ಪತ್ರೆಯಿಂದ ಹೊರಗೆ ಬಂದುಬಿಡ್ತೀವಿ. ಈಗ ಅವರೇ ಆ ಥರ ಮಲ್ಕೊಂಡ್ಬಿಟ್ಟಾಗ ನನಗೆ ಏನೋ ಒಂಥರ ನನ್ನ ನನಗೇನೋ ಸಪೋರ್ಟಿವ್ ಆಗಿದ್ದವರೇ ಕೂತ್ಕೊಂಡ್ಬಿಟ್ರೇನೋ ಅನ್ನೋ ಥರ ಆಗೋಯಿತು. ಸ ಸಖತ್ ಸಿಟ್ಟು ಬರ್ತೈತೆ ಆ ಟೈಮಲ್ಲಿ, ಮಲ್ಕೋಬೇಡಿ ಎದ್ದೇಳಿ ಮೇಲೆ ಅಂತ ಎಷ್ಟು ಎಬ್ರಿಸಿದ್ರು ಪಾಪ. ಅವ್ರಿಗೆ ಜ್ವರ ಬಂದಿದೆ, ಮತ್ತು ತಲೆನೋವು ಜಾಸ್ತಿ ಆಗಿಬಿಟ್ಟಿತ್ತು ಅವರಿಗೆ. ವಾಮಿಟು ಎದ್ದ ತಕ್ಷಣ ಬೆಳ ಬೆಳಗ್ಗೆನೇ ಫುಲ್ ವಾಮಿಟ್ ಮಾಡ್ಕೊತಾಯಿದ್ರು. ನನಗೆ ಇದ್ದಿದ್ದು ಭಯ ಜಾಸ್ತಿ ಆಗೋಯಿತು. ಇವನನ್ನು ನೋಡ್ಕೊಳ್ಳೋಕ್ಕೆ ಆಗ್ತಾಯಿಲ್ವಲ್ಲಪ್ಪ ನನಗೆ, ಇವ್ರನ್ನೂ ನೋಡ್ಕೋಬೇಕಾ ಇವಾಗ ಅನ್ನಂಗೆ ಆಗ್ಬಿಡ್ತು. ಫೈನಲಿ ಅವರು ಟ್ಯಾಬ್ಲೆಟ್ ಎಲ್ಲ ಏನೇನೋ ತೊಗೊಂಡು ಅವರು ಹುಷಾರಾದರು. ಗುಂಡುಗೆ ನೋಡ್ತಾಯಿಲ್ಲ, ಮಧ್ಯಾಹ್ನಕ್ಕೂ ನಾನು ಕಿಚಡಿನೇ ಆರ್ಡ್ರ್ ಮಾಡಿದ್ದೆ, ಬೇರೆ ಏನು ಬೇಡವೇ ಬೇಡ. ಕಿಚಡಿ, ಎಗ್ಗು, ಬಾಯ್ಲ್ಡ್ ಎಗ್ಗು, ಬಿಸಿಬೇಳೆಬಾತ್ ಇದೇ ಥರದ್ದು ಕೊಡಿ, ಆಯಿಲ್ ಇರೋದು ಏನೂ ಬೇಡ ಅವನಿಗೆ ಅಂತಲೇ ಹೇಳಿದೆ. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಇದು ಡಬಲ್ ಬೀನ್ಸ್ ಪಲ್ಯ ಬಂದಿತ್ತು, ಡಬಲ್ ಬೀನ್ಸ್ ಪಲ್ಯ ಅಲ್ಲ, ಕೋಸಂಬರಿ ಅಂತ ಕರಿಬೋದು ಇದನ್ನು. ಈ ಥರ ಬಂದಿತ್ತು. ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಿದರು, ಚೆನ್ನಾಗಿತ್ತು. ಆ್ಯಂಡ್ ನನಗೆ ಸಾಯಂಕಾಲಕ್ಕೆ ಏನು ಬೇಕು ಅಂತ ಕೇಳಿದ್ರೆ ನಾನು ಗೋಬಿ ಬೇಕು ಅಂತ ಹೇಳಿದ್ದೆ. ಗೋಬಿ ತಂದು ಕೊಟ್ಟರು. ಆ ನನಗಂತೂ ಜೀವ ತಂಪಾಗೋಯ್ತು ಮಾತ್ರ. ಬೆಳಗ್ಗೆಯಿಂದ ಅವ್ನು ತಿನ್ನಿಸು, ಉಣಿಸು, ಅವನನ್ನು ಚೆಕ್ ಮಾಡು, ತಣ್ಣೀರು ಬಟ್ಟೆಲಿ ಒರೆಸು, ರಾತ್ರಿ ಎಲ್ಲ ನಿದ್ದೆ ಇಲ್ದಿರೋದಕ್ಕೂ ಅದಕ್ಕೂ ನನಗೆ ತಿಕ್ಲತ್ತಂಗೆ ಆಗ್ಬಿಟ್ಟಿತ್ತು ಹೇಳ್ಬೇಕಂದ್ರೆ. ಆ ಟೈಮಲ್ಲಿ ನಮ್ಗೆ ಇಷ್ಟವಾಗಿರೋದು ಏನೋ ಒಂದು ಕೆಲಸ, ಏನೋ ಒಂದು ಕೆಲಸ ಅಂದರೆ ಇಷ್ಟವಾಗಿದ್ದು ಏನೋ ಒಂದು ತಿನ್ನೋದು, ಹಾಕ್ಕೊಳ್ಳೋದು, ಮಾಡೋದು ಮಾಡಿದ್ರೆ ಸಂತೋಷ ಆಗುತ್ತೆ ಅಂತಾರಲ್ಲ, ಹಾಗೆ ನನಗೆ ಆ ಟೈಮಿಗೆ ಗೋಬಿ ತಿನ್ನಲೇಬೇಕು ಅಂತ ಅನ್ನಿಸ್ತು. ಹಂಗಾಗಿ ಅವ್ರು ಹೋಗ್ಬಿಟ್ಟು ತಂದು ಕೊಟ್ಟರು. ತಿಂದಾದ್ಮೇಲೆ ಆಹಾ ಎಷ್ಟು ರಿಲ್ಯಾಕ್ಸ್ ಆಯ್ತು ಅಂತಂದರೆ ನನಗೆ. <laughs> ಈಗ ಕೆಲವರು ಕಾಫಿ ಟೀ ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಗೊತ್ತಾ ಹುಷಾರಿಲ್ಲದೆ ಹೋದಾಗ, ಆ ಥರ ನನಗೆ ಗೋಬಿ ತಿಂದಾಗ ಒಂಥರ ಹೋಗಿ ಜೀವ ಬಂದಂಗಾಯಿತು. ಆಮೇಲೆ ಅವತ್ತು ತಿರ್ಗಾ ಬ್ಲಡ್ ಬೇಕು ಅಂತಂದರು. ಯಾಕೆ ಅಂತಂದರೆ ಡೆ ಇವ್ನಿಗೆ ಯಾಕೋ ಇನ್ಫೆಕ್ಷನ್ ಕ್ಲಿಯರ್ ಆಗ್ತಾಯಿಲ್ಲ, ಮೇ ಬಿ ಡೆಂಗ್ಯೂ ಏನಾದರೂ ಆಗಿದೆಯಾ ಒಂದ್ಸರಿ ಚೆಕ್ ಮಾಡ್ತೀವಿ ಅಂತಂದರು. ಆಯಿತು ತಗೊಳ್ಳಿ ಅಂತ ಹೇಳ್ದೋ, ತಗೊತಾ ಇದ್ರಪ್ಪ.
ಏನಾದರೂ ಮೆಡಿಸನ್ ಒಂದೇ.
ರೆಡ್ ಕಲರ್ ಫೀವರ್ ಬಂದಿಲ್ಲ ಅಂದರೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಇಂಜೆಕ್ಷನ್ ಅಲ್ಲೇ ಪಾಪ್ಯುಲರ್ ಹಾಕಿಸ್ಕೊಳ್ಳೋಣ ಟ್ಯಾಬ್ಲೆಟ್ ಎಲ್ಲ
ಅದು ಕಳ್ಸಿಸ್ಕೊಂಡ್ರ ನೀವು
ಫೋನ್ ಇಸ್ಕೊಬಿಟ್ಟ. ಪಾಪ್ಯುಲರ್ ಹಾಸ್ಪಿಟಲ್ ನಂಬರ್ ಇದೆಯಾ? ಗೂಗಲಲ್ಲಿ ನೋಡ್ಬೋದು.
ಯೂರಿನ್ ಕಲ್ಚರ್ದು?
ಪಾಪ್ಯುಲರ್ ಹಾಸ್ಪಿಟಲ್ ಅಂತ ಹೊಡಿ, ಇದೆಯಲ್ಲ ಬರುತ್ತೆ. ಗೂಗಲಲ್ಲಿ ನಂಬರ್ ತಗೊಂಡು.
ಓಕೆ, ಮಾಡ್ತೀನಿ.
ನಮಸ್ತೆ ಫ್ರೆಂಡ್ಸ್, ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ತಲೆನೋವು, ಕೆಮ್ಮು, ಮೈಕೈಲ್ಲ ನೋವು, ಹುಷಾರಿಲ್ಲ, ಹುಷಾರು. ಬಾಯ್, ಸಿ, ಟೇಕ್ ಕೇರ್.
ಗುಂಡು ಮೊಬೈಲ್ ನೋಡ್ತಾ ಇದ್ದಾನೆ. ಯಾವಾಗಲೂ ಏನು ಕೊಡಲ್ಲ, ಒಂದೊಂದು ಟೈಮ್ ಕೊಡ್ತೀವಿ. ಇಂಜೆಕ್ಷನ್ ಎಲ್ಲ ಹಾಕಿದಾಗ ತುಂಬ ನೋವಿರುತ್ತಲ್ಲ, ಹಾಗಾಗಿ ಅವನು ಮೊಬೈಲ್ ಇಸ್ಕೊತಾನೆ. ಹೇಗೋ ಏನೋ ಟೈಮ್ ಪಾಸ್ ಮಾಡಿದ್ರೆ ಸಾಕು ಅನ್ನಂಗಾಗಿದೆ. ಯಾಕಂದ್ರೆ ನಾಲ್ಕು ಗೋಡೆ ಮಧ್ಯೆ ಟೈಮ್ ಕಳೆಯೋದು ತುಂಬ ಕಷ್ಟ. ಎನಿ ಟೈಮ್ ಫ್ಲೂ ಫ್ಲೂಯಿಡ್ ಹಾಕಿರ್ತಾರೆ, ಇಂಜ ಇಂಜೆಕ್ಷನ್ ಹಾಕಿರ್ತಾರೆ. ಫ್ರೂಟ್ಸ್ ಕಟ್ ಮಾಡಿ ಕೊಡಬೇಕು ಅವನಿಗೆ ಇವಾಗ.
ಇದು ಈವ್ನಿಂಗ್ ವ್ಲಾಗ್ ಆಗಿತ್ತು. ನಮ್ಮ ಪಕ್ಕದ ಬೆಡ್ಡಲ್ಲಿ ಯಾರೂ ಇಲ್ಲದೆ ಇರೋದ್ರಿಂದ ನಾನು ಹೊರಗಡೆ ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಥರ ಚೆನ್ನಾಗಿತ್ತಪ್ಪ ಎಲ್ಲ ನೋಡೋದಕ್ಕೆ. ಈ ಥರ ನಿಜವಾಗ್ಲೂ ಆಸ್ಪತ್ರೆಗೆ ಸೇರೋದು ಒಂದೇ, ಜೈಲು ಒಳಗಡೆ ಕೂಡಾಕೋದು ಒಂದೇ ಅನ್ನಂಗಿರುತ್ತೆ. ಅಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಕೆಲಸನಾರು ಮಾಡಿಸ್ತಾರೆ ಹೊರಗಡೆ ಬಿಟ್ಟು, ಇಲ್ಲಿ ಏನಿಲ್ಲ, ಕೂತ್ಕೋ ಬೆಡ್ ಮೇಲೆ ಕೂತಿರ್ಬೇಕು ಯಾವಾಗಲೂ. ಅದೊಂಥರ ಮೈ ಜಡ ಹಿಡ್ದಂಗೆ ಆಗ್ಬಿಡತ್ತೆ.
ನನಗಂತೂ ಅದೇ ಬಟ್ಟೆ, ಒಂದು ತಲೆ ಬಾಚ್ಕೊಳ್ಳೋಕೆ ಒಂದು ಬಾಚಣಿಗೆ ಕೂಡ ತೊಗೊಂಡೋಗಿರಲಿಲ್ಲ. ಹೋಗೋ ಅರ್ಜೆಂಟಲ್ಲಿ ಹಂಗಂಗೆ ಹೋಗ್ಬಿಟ್ಟಿದ್ವಿ. ಬಟ್ ನಮ್ಮ ಮನೆಯವ್ರು ಅಲ್ಲಿ ಪೇಸ್ಟು, ಬ್ರಷ್ಷು, ಸೋಪು ಎಲ್ಲ ತಂದುಕೊಟ್ರು. ಲಕ್ಕಿಲಿ ಬೆಡ್ಶೀಟ್ಗಳು ಇವನ್ನೆಲ್ಲ ತೊಗೊಂಡು ಹೋಗಿದ್ದು. ಯಾಕಂದರೆ ನಾವು ಆಲ್ರೆಡಿ ತೋ ಥರ್ಡ್ ಟೈಮ್ ಫೇಸ್ ಮಾಡ್ತಾ ಇರೋದ್ರಿಂದ ಗೊತ್ತಿತ್ತು ಬೇಸಿಕ್ ಏನೇನು ತೊಗೊಂಡೋಗ್ಬೇಕು ಅಂತ. ಹರಿಬರಿಲಿ ಹೋಗುವಾಗ ಕೆಲವು ಬಟ್ಟೆಗಳನ್ನೇನು ತೊಗೊಂಡೋಗಿರಲಿಲ್ಲ. ಬಟ್ ಬ್ಲ್ಯಾಂಕೆಟ್ ಅಂತೂ ಈಗಿನ ಚಳಿಗೆ ತೊಗೊಂಡು ಹೋಗಲೇಬೇಕು ಅಂತಂದು ತೊಗೊಂಡು ಹೋಗಿದ್ದು. ಗುಂಡು ನಿದ್ದೆಗೆ ಹೋದ, ಸ್ವಲ್ಪ ಹೊತ್ತು ಹಂಗೇ ಉಳ್ಳಾಡ್ಕೊಂಡು ಉಳ್ಳಾಡ್ಕೊಂಡು ನಿದ್ದೆಗೆ ಹೋಗ್ತಾ ಇದ್ದ. ಅಷ್ಟೊತ್ತಿಗೆ ಬಂದ್ರಪ್ಪ ಅವರು, ನಾವು ಬ್ಲಡ್ ತೊಗೋಬೇಕು ಮೇಡಮ್ ಮಗುದ ಅಂತ ಹೇಳ್ಬಿಟ್ಟು. ಅಯ್ಯೋ ನನಗಂತೂ ಕರುಳು ಕಿವುಚಿದಂಗೆ ಆಗ್ತಾ ಇರೋದು. ಅವ್ರು ಬ್ಲಡ್ ತೊಗೊತೀನಿ ಅಂತಂದರೆ ಸಹ ಗೊತ್ತಿಲ್ಲ ನನಗೆ, ಯಾಕಾದರೂ ಬರ್ತಾರಪ್ಪ ಅವ್ರು ಬ್ಲಡ್ ತೊಗೊಳಕ್ಕೆ ಅನ್ನೋಂಗೆ ಆಗ್ತಾ ಇರುತ್ತೆ ನನಗೆ. ಬ್ಲಡ್ ತೊಗೊತಾಯಿದ್ರು ಗುಂಡೋದ. ಅದೇ ಟೈಮಿಗೆ ನನ್ನ ಸಬ್ಸ್ಕ್ರೈಬರು ಕೂಡ ಬಂದು ನನ್ನನ್ನು ಮಾತಾಡ್ಸಿದ್ರು. ಶ್ವೇತಾ ಅಂತ ಹೇಳಿಬಿಟ್ಟು ಅವ್ರ ಹೆಸರು. Thank you so much, recognise ಮಾಡಿ ಬಂದು ಮಾತಾಡ್ಸಿದ್ರೆ ನಂಗೆ ತುಂಬ ಖುಷಿ ಆಯಿತು. ಬಟ್ ಆ ಟೈಮಲ್ಲೇ ನನಗೆ ನನ್ನ ಮಗನ ಸೌಂಡ್ ಕೇಳಿಸ್ತಾ ಇತ್ತು ಕಿವಿಗೆ. ಎಷ್ಟು ಬೇಜಾರಾಗ್ತಾಯಿತ್ತು ಒಳಗಡೆ ಅಂತಂದರೆ, ನಂತರ ತುಂಬ ತಾಯ್ದಿರು ಕೂಡ ಫೇಸ್ ಮಾಡಿರ್ತೀರ. ಬಟ್ ಯಾವ ಮಕ್ಳಿಗೂ ಈ ಥರ ಎಲ್ಲ ಕಷ್ಟಗಳು ಬರೋದು ಬೇಡ. ಸಣ್ಣ ಮಕ್ಳಿಗಾಗ್ಬಿಟ್ರೆ ನೋಡೋಕ್ಕಾಗಲ್ಲ, ಸಹಿಸ್ಕೊಳಕ್ಕಾಗಲ್ಲ. ಬೇಕಾದ್ರೆ ದೇವ್ರು ನಮ್ಮಂಥವ್ರಿಗೆ ಕೊಟ್ಬಿಡ್ಲಿ, ಸ್ವಲ್ಪ ದೊಡ್ಡೋರು ನಾವು ತಡಿತೀವಿ, ಶಕ್ತಿ ಇದೆ. ಪಾಪ ಅವಕ್ಕೆ ತಡಿಯೋಕ್ಕಾಗಲ್ಲ. ಸೂಜಿ ನೋಡ್ತಾರೆ ಮೈ ಜುಮ್ ಅಂತದ್ದು ನಮಗೆ. ಇನ್ನು ನಾವು ಎಳೆ ಕೈಗಳು ಬರ್ತಾ ಇರ್ತಾರೆ, ಪಾಪ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ, ತಪ್ಪಲ್ಲ, ಬಟ್ ಸಹಿಸ್ಕೊಳಕ್ಕಾಗಲ್ಲ. ಆ್ಯಂಡ್ ಫೈನಲ್ ಇವಾಗ ರಾತ್ರಿ ಆಯಿತು, ಮಲ್ಕೊಳ್ಳೋ ಟೈಮು. ನಮ್ಮ ಪಕ್ಕದ ಬೆಡ್ಡಿಗೆ ಅವಾಗ ಇನ್ನೊಂದು ಪೇಷೆಂಟ್ ಬಂತು. ನನ್ನ ಮಗನ ಏಜ್ ಅವನಿಗೂ ಕೂಡ ಸೇಮ್ ಪ್ರಾಬ್ಲಮ್ಮೇ ಅವನಿಗೂ ಆಗಿದ್ದದ್ದು. ಬಟ್ ಅವನಿಗೆ ಜ್ವರದ ಟೈಮಲ್ಲಿ ಬಂದಿರಲಿಲ್ಲ, ನಾರ್ಮಲ್ ಟೈಮಲ್ಲೇನೋ ಬಂದಿತ್ತಂತೆ. ನನಗೂ ಕೇಳಿದೆ ಡಾಕ್ಟರ್ನ, ಮ್ಯಾಮ್ ಈ ಥರ ಫೀವರ್ ಬಂದಾಗೂ ಫೀವರ್ ಇಲ್ಲದೆ ಹೋದಾಗ ಬರುತ್ತಲ್ಲ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅಂತ ಹೇಳ್ಬಿಟ್ಟು. ಅವ್ರು ಏನೇನೋ ಹೇಳಿದ್ರಪ್ಪ, ಎರಡೂ ಕೂಡ ಡೇಂಜರಸ್ಸೇ, ಅದು ಇದು ಅಂತೇನಲ್ಲ, ಬಟ್ ಕೇರಾಗಿ ನೋಡ್ಕೊಬೇಕು ಅಂತಲೇ ಹೇಳಿದ್ರು. ಸರಿ ಅಂತ ನಾನು ಸುಮ್ಮನಾದೆ. ಪಾಪ ನಿಮಗೂ ಕೂಡ ಈ ಹಾಸ್ಪಿಟಲ್ ವಿಡಿಯೋ ನೋಡಿ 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 ಬೋರಾಗಿ ಬಿಡತ್ತೆ ಈ ವ್ಲಾಗಲ್ಲಂತೂ. ನನಗೆ I can't do anything, I am helpless ಅಂತಲೇ ಹೇಳ್ಬೋದು. Because ಈಗ ಇಲ್ಲಿ ಪಾಪು ನೋಡ್ಕೊಳ್ಳೋರು ಯಾರಾದರೂ ಒಬ್ಬರಿದ್ದಿದ್ರು ಕೂಡ ನಮ್ಮ ರಿಲೇಟಿವ್ಗಳು, ನಮ್ಮ ಮನೆಯವ್ರು ಹಾಸ್ಪಿಟಲ್ನಲ್ಲಿ ಏನಾದ್ರು ಕರೆದಾಗ ಮಾಡಿದಾಗ ಓಡಾಡೋಕ್ಕೆ ಸರಿ ಹೋಗ್ತಿತ್ತು. ಯಾರೂ ಇಲ್ಲದೆ ಇರೋದ್ರಿಂದ ನಾನು ನಿಮಗೆ ತಿರುಗಿ ತಿರ್ಗಾ ಮುರ್ಗಾ ಹಾಸ್ಪಿಟಲ್ನೇ ತೋರಿಸ್ಬೇಕಾಗಿದೆ. ಇಲ್ಲಾಂತಂದರೆ ನಮ್ಮ ಮನೆಗೆ ಬಂದಾದರೂ ನನ್ನ ಮಗನಿಗೆ ಅಡುಗೆ ಊಟ ಇದನ್ನು ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಅವ್ನಿಗೆ ಹಾಸ್ಪಿಟಲ್ ಊಟ ನಿಜವಾಗ್ಲೂ ಅಡ್ಜಸ್ಟ್ ಆಗಿರಲಿಲ್ಲ, ತಿಂತಾನೇ ಇರಲಿಲ್ಲ ಊಟನಂತೂ. ಸೊ ಡೇ ತ್ರೀ ಇದು ಅಂತಲೇ ಹೇಳ್ಬೋದು. ಫುಡ್ ಫುಡ್ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ. ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಅವನನ್ನು ನೋಡ್ಕೊಂಡಿದ್ದಿದ್ರು ಕೂಡ ತಿನ್ನಿಸೋದು ಉಣ್ಸೋದು, ಅಟ್ಲೀಸ್ಟ್ ವಾಶ್ರೂಮ್ ಅಂತಂದ ಕರ್ಕೊಂಡು ಹೋಗಿದ್ದಿದ್ರು ಕೂಡ ನಾನು ಮನೆಗೆ ಬಂದು ಬಿಸಿ ಬಿಸಿ ಊಟನ ಏನಾದ್ರು ರೆಡಿ ಮಾಡ್ಕೊಂಡು ಹೋಗ್ತಿದ್ದೆ. ದಿನ ದೂರ ಬೇರೆ ಇತ್ತಲ್ಲ, ಹಂಗಾಗಿ ನಾನು ಬರೋದಕ್ಕೆಲ್ಲ ಹೋಗ್ತಾ ಇರಲಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ, ನನಗೆ ಇದೇ ಥರ ಒಂದೇ ವಿಡಿಯೋ ತೋರ್ಸೋದಕ್ಕೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಯಾಕಂದರೆ ಸೇಮ್ ಡ್ರೆಸ್ ಸೇಮ್ ಪ್ಲೇಸ್ ನಿಮಗೂ ಕೂಡ ನೋಡೋದಕ್ಕೆ ಬೇಜಾರಾಗುತ್ತೆ. ಬಟ್ ಆ್ಯಸ್ ಎ ಯೂಟ್ಯೂಬರಾಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತಂದರೆ ಆಲ್ಮೋಸ್ಟ್ ನಮ್ಮ ಆ್ಯಕ್ಟಿವ್ ಇದ್ದೀವಿ ಅಂತಂದಮೇಲೆ ನಮ್ಮ ಅಪ್ಡೇಟ್ಗಳನ್ನ ನಾವು ಕೊಡ್ತಾ ಇರಬೇಕು. ಏನು ಮಾಡ್ತಾಯಿದ್ದೀವಿ, ಹೇಗಿದ್ದೀವಿ, ಏನು ಎತ್ತ ಅಂತ ಅಂದ್ಬಿಟ್ಟು. ಯಾಕಂದರೆ ನೀವೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ, ಯಾಕೆ ಏನು ಅಂತ ಕೇಳೋಂಥ ರೈಟ್ಸ್ ನಿಮಗಿದೆ.
ನಾವು ಅದಕ್ಕೆ ಆನ್ಸರ್ ಮಾಡಲೇಬೇಕಾಗತ್ತೆ. ಹಾಗಾಗಿ ನಾನು ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಎಷ್ಟು ದಿನ ಆಯ್ತು ಅಷ್ಟು ದಿವಸ ಅದೇ ಡ್ರೆಸ್ಸು, ಅದೇ ಜಾಗ, ಅದೇ ಗೋಡೆ, ಅದೇ ವಿಡಿಯೋನ ತೆಗೆದಿದ್ದೀನಿ. ನಮ್ಮ ಮನೆಯವರು ಟೈಮ್ ಸಿಕ್ಕಿದಾಗೆಲ್ಲ ಅವರು ಹಾಸಿಗೆಗೆ ತಲೆ ಕೊಟ್ಬಿಡ್ತಿದ್ರು. ಯಾಕಂದರೆ ಅವ್ರಿಗೂ ಸರಿ ನಿದ್ದೆ ಆಗ್ತಾಯಿರಲಿಲ್ಲ, ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟಿತ್ತು. ನನಗಾದ್ರೆ ಅಟ್ಲೀಸ್ಟ್ ಫುಡ್ಗಳು ಅಡ್ಜಸ್ಟ್ ಆಗ್ತವೆ, ಹೋಟೆಲ್ ಫುಡ್ಡು, ಮನೆ ಫುಡ್ಡು ಯಾವ್ದು ತಿಂದರೂ ನನಗೆ ಡೈಜೆಸ್ಟ್ ಆಗುತ್ತೆ. ಬಾಡಿ ಚೆನ್ನಾಗಿದೆ ಸ್ವಲ್ಪ ಹೇಳ್ಬೇಕಂದ್ರೆ, ಮೆಷಿನ್ ಚೆನ್ನಾಗಿ ವರ್ಕ್ ಆಗುತ್ತೆ. ಪಾಪ ನಮ್ಮ ಮನೆಯವ್ರಿಗೆ ಹಂಗಲ್ಲ, ಬೇಗ ಎತ್ತಾಕ್ಬಿಡತ್ತೆ. ಒನ್ ಟೈಮ್ ಎರಡು ಟೈಮ್ ಅಷ್ಟೇನೆ, ಮೂರನೇ ಟೈಮ್ಗೆ ಆಲ್ರೆಡಿ ಅವ್ರಿಗೆ ಎತ್ತಾಕ್ಬಿಡತ್ತೆ, ಹಾಗಾಗಿತ್ತು. ಅದಾದಮೇಲೆ ಅವರು ಹೋಗಿ ಫ್ರೂಟ್ಸ್ ಎಲ್ಲ ತೊಗೊಂಬಂದರು ಗುಂಡುಗೆ. ನಾನು ಆದಂಗೆ ಆದಂಗೆ ಟೈಮ್ ಆದಾಗೆಲ್ಲ ಅವನಿಗೆ ಆದಷ್ಟು ನಾನು ಫ್ರೂಟ್ಸ್ಗಳನ್ನ ತಿನ್ನಿಸೋದಕ್ಕೆ ಟ್ರೈ ಮಾಡ್ತಾಯಿದ್ದೆ. ಒಂದು ಅರ್ಧ ಪೊಮೊಗ್ರಾನೇಟ್ ತಿನ್ಸೋಷ್ಟು ನನಗೆ ಅರ್ಧ ದಿನವೇ ಕಳೆದೋಗ್ಬಿಟ್ಟಿರೋದು. ಅಷ್ಟೂ ಟೈಮ್ ತೊಗೊಂಡು ತಿನ್ನೋನವನು ರೇಗಂಗಿಲ್ಲ, ಅನ್ನಂಗಿಲ್ಲ, ಬೈಯಂಗಿಲ್ಲ. ಹಂಗೇನಾರ ಬೈತೀವಿ ಅಂತಂದು ತಿನ್ನೋದಿಲ್ಲ, ಸ್ಟಾಪ್ ಮಾಡಿಬಿಡ್ತಿದ್ದ. ಹಂಗೋ ಹಿಂಗೋ ದಬಾಯಿಸಿ ನಾನು ಕೂಡ ತಾಳ್ಮೆಯಿಂದ, ತುಂಬ ತಾಳ್ಮೆ ತಗೊಂಡು ತಿನ್ನಿಸ್ಬೇಕಲ್ವಾ, ಇಲ್ಲ ಅಂತಂದರೆ ಡಾಕ್ಟ್ರು ಬರ್ತಾರೆ, ಬ್ಲಡ್ ತೊಂದರೆ, ಪ್ಲೇಟ್ಲೆಟ್ಸ್ ಕಮ್ಮಿ, ಅಡ್ಮಿಟ್ ಮಾಡಿ, I mean ಇನ್ನೂ ಒಂದೆರಡು ದಿನ ಇಲ್ಲೇ ಇರಿ ಅಂದ್ಬಿಡ್ತಾರೆ ಅಂದ್ಬಿಟ್ಟು ತುಂಬ ತಾಳ್ಮೆ ತೊಗೊಂಡು ನಾನಂತೂ ನೋಡಿಕೊಂಡೆ. ಪಕ್ಕದ ಬೆಡ್ಡವರು ಆ ಮಗು ಇತ್ತಲ್ಲ, ಆ ಮಗುಗೂ ಕೂಡ ಆ ಥರ ಫಿಟ್ಸ್ ಬರ್ತಾಯಿದ್ರಿಂದ ಎಮ್ ಆರ್ ಐ ಸ್ಕ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಪಾಪುನ ಕರ್ಕೊಂಡು ಹೋದರು. ಆ ಪಾಪು ಕೂಡ ಎಮ್ ಆರ್ ಐ ಸ್ಕ್ಯಾನಿಗೆ ಹೋಯಿತು. ಇವಾಗ ಮಧ್ಯಾಹ್ನದ ಊಟ ಏನು ಬೇಕು ಅಂತಂದಿದ್ರು, ನಾನು ರೈಸು ಸಾಂಬಾರು ಇಷ್ಟೇ ಸಾಕು, ಮತ್ತು ಒಂದು ಬಾಯ್ಲ್ಡ್ ಎಗ್ ಇಷ್ಟು ಸಾಕು ಅಂತ ಹೇಳಿದೆ. ಅವ್ರು ನೋಡ್ರಿ ಎರಡು ಬೌಲ್ ರೈಸ್ ಕಳಿಸಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾನು ಇಲ್ಲೇ ಊಟ ಮಾಡ್ಕೊತೀನಿ, ನನಗೇನು ಊಟ ತರಬೇಡಿ ಅಂತಂದೆ. ಅದಾದಮೇಲೆ ಗುಂಡು ಹಂಗೋ ಹಿಂಗೋ ಕಷ್ಟಪಟ್ಕೊಂಡು ಒಂದು ನಾಲ್ಕು ತುತ್ತು ತಿಂದ ದಬಾಯಿಸ್ಕೊಂಡು ಬಿಡು ಅಂತ ಅಂದ್ಬಿಟ್ಟು ನಾವು ಕೂಡ fruits, juice, O R S ಎಲ್ಲ ಕೊಟ್ಟಿದ್ರು ಅವನಿಗೆ, ಅದು ಕೊಡ್ಸೋಣ ಬಿಡು ಸಾಕು ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾದವು. ನಮ್ಮ ಮನೆಯವ್ರ ಪಾಪ ಹೆಲ್ತು ಸರಿಯೇ ಹೋಗ್ತಾ ಇರಲಿಲ್ಲ, ಅವರು ಟ್ಯಾಬ್ಲೆಟ್ ಎಲ್ಲ ನುಂಗ್ಬಿಟ್ಟು ಹಂಗೆ ಮಲ್ಕೊಬಿಟ್ಟಿದ್ರು ಹಾಸಿಗೆ ಮೇಲೆ. ನನ್ನ ಮಗ ಮೊಬೈಲ್ ನೋಡ್ಕೊಂಡು ಅವರಪ್ಪ ನನಗೆ ಒತ್ಕೊಂಡು ಇದು ಮಾಡ್ತಾಯಿದ್ದ. ಯಪ್ಪ ನನಗಂತೂ ಈ ಆಸ್ಪತ್ರೆಯಿಂದ ಆಚೆ ಹೋದರೆ ಸಾಕಪ್ಪ ಅನ್ನಂಗೆ ಆಯ್ತಾಯಿತ್ತು. ನಮಗೆ ಹೆಂಗೆ ಅನ್ಸುತ್ತೆ ಅಂತಂದರೆ ಸಣ್ಣ ಮಕ್ಳಿಗೆ ಇನ್ನು ಹೆಂಗೆ ಆಗ್ತಾರತ್ತೇಳಿ ಒಂದು ನಿಮಿಷ ಕೂತ್ಕೊಳ್ದೆ ಚಕಬಕ ಚಕಬಕ ಅಂತ ಓಡಾಡ್ತಾ ಇರ್ತಾವೆ ಒಂದೇ ಸಮ. ಅವನ್ನ ತಂದು ಈ ಥರ ಬೆಡ್ ಮೇಲೆ ಆ ಕೈ ಈ ಕೈ ಎರಡು ಕೈಗೂ ಹಾಕೊಂಡು ಚುಚ್ಬಿಟ್ಟು ಮಲಗಿಸ್ಬಿಟ್ರೆ ಅವ್ರ ಮನಸ್ಥಿತಿ ಹೆಂಗಿರತ್ತೆ ಹೇಳಿ.
Day four evening vlog. Discharge ಬರೆದಿದ್ದಾರೆ, ಇನ್ನೂ ಮಾಡಿಲ್ಲ. ಮಾಡಿದ್ರೆ ಹೊರಡ್ತಾ ಇರೋದೆ. ಇನ್ನೂ ಪ್ರೋಸೆಸ್ ನಡೀತಾ ಇದೆ ಡಿಸ್ಚಾರ್ಜ್.
ನಾನು ಒಬ್ಬಳೇ ಇಷ್ಟೊಂದು ಕಾತರದಿಂದ ಕಾಯ್ತಾ ಇರೋದನ್ನ ಡಿಸ್ಚಾರ್ಜ್ ಆಗಿ ಹೋಗೋಕೆ ಅಂತ ನಾನು ಅನ್ಕೊತಾ ಇದ್ದೆ. ನಿಜವಾಗ್ಲೂ ಇಲ್ಲ, ಹಾಸ್ಪಿಟಲಿಗೆ ಬರೋ ಪ್ರತಿಯೊಬ್ಬರು ಕೂಡ ಪೇಷಂಟು, ಪೇಷಂಟ್ ಜೊತೆಗಿರೋರು ಅಷ್ಟು ಆಸ್ಪತ್ರೆಯಿಂದ ಹೋದರೆ ಸಾಕು ಡಿಸ್ಚಾರ್ಜ್ ಆಗಿ ಅನ್ನೋ ಒಂದು ತುದಿಗಾಲಲ್ಲೇ ಇರ್ತಾರೆ ಹೇಳ್ಬೇಕಂದ್ರೆ. ಯಪ್ಪ ಎಷ್ಟು ಬೇಗ ವಾಸಿ ಆಗುತ್ತೋ, ಎಷ್ಟು ಬೇಗ ವಾಸಿ ಆಗುತ್ತೋ, ಎಷ್ಟು ಬೇಗ ಡಿಸ್ಚಾರ್ಜ್ ಆಗುತ್ತೋ ಹಿಂಗೆ ಇರ್ತಾರೆ. ನಾನು ಯಾಕಂದರೆ ನನ್ನ ಪಕ್ಕದ ಬೆಡ್ಡಲ್ಲಿ ಇಬ್ಬರು ಪೇಷಂಟ್ಗಳು ಬಂದು ನಾವು ಡಿಸ್ಚಾರ್ಜ್ ಆಗೋದ್ಕಿಂತ ಮೊದಲೇ ಅವರು ಎರಡೇ ದಿನ ಇದ್ದಿದ್ದು ಡಿಸ್ಚಾರ್ಜ್ ಆಗಿಬಿಟ್ರು, ಎರಡೂ ಪೇಷಂಟ್ಗಳು ಅಷ್ಟೇನೆ.
ಒಂಥರ ಖುಷಿ ಇರುತ್ತಲ್ಲ ಅವ್ರ ಮುಖದಲ್ಲಿ, ಏನೋ ಒಂದು ಒಂದು ಅಪಾಯದಿಂದ ಒಂದು ತೊಂದರೆಯಿಂದ ನಾವು ಏನಾಗಿ ಪಾರಾಗಿ ಹೋಗ್ತಾ ಇದ್ದೀವಿ ಅನ್ನೋಷ್ಟು ಖುಷೀಲಿ ಹೋಗ್ತಾಯಿದ್ರು. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದ್ದೆ, ಎಲ್ಲ ಫುಲ್ ಪ್ಯಾಕ್ ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ, ಎಷ್ಟು ಬೇಗ ಹೋಗ್ತೀವಪ್ಪ ಅಂತ ನನಗೆ.
ಹೋಗಿ ತೆಗಿಯನ್ ಕಣವ, ಇಲ್ಲೇ ತೆಗಿಸ್ಲಾ?
ಏ ತೆಗಿಬಾರ್ದು, ಅದು ಬ್ಲಡ್ ಬಂದರೆ.
ಮನೆ ಮನೆಗೆ ಹೋಗಿ ಸ್ಯಾನಿಟೈಸರ್ ಐತೆ ಕೊಟ್ಟವ್ರಲ್ಲ, ಅದು ಹೊಡೆದ್ಬಿಟ್ಟು ತೆಗಿ ಮಗ. ಫುಲ್ಲು ಸ್ಯಾನಿಟೈಸರ್ ಹೊಡ್ರೆ ಸ್ಮೂತಾಗಿ ಬಂದ್ಬಿಡುತ್ತೆ ಅದು. ಫುಲ್ಲು ಸ್ಯಾನಿಟೈಸರ್ ಹೊಡಿಬೇಕು, ಅವತ್ತು ಹೊಡೋರಲ್ಲ ಅವರು ಆ ಥರ.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಹಾಸ್ಪಿಟಲ್ನ ಕತೆ, ವ್ಯಥೆ, ದಿನಚರಿಗಳು ಅಂತ ಹೇಳ್ತಾ ಫೋರ್ ಟು ಫೈವ್ ಡೇಸ್ ಇದ್ವಿ. ನಾನು ನಾನು ಆವಾಗ ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ವ್ಲಾಗ್ ಹಾಕಿರಲಿಲ್ಲ, because ಇದೇ ರೀಸನಿಗೆ ಅದನ್ನು ನಾನಿವಾಗ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಹೋಪ್ ನೀವೆಲ್ಲರೂ ಕೂಡ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟು ನಮ್ಮ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಆ್ಯಂಡ್ ರಿಲೇಟೆಡ್ ಟು ಈ ಒಂದು ಪ್ರಾಬ್ಲಮ್ ಬಗ್ಗೆ ನಾನು ಮತ್ತು ನಮ್ಮ ಮನೆಯವರು ತುಂಬ ಡೀಪಾಗಿ ನಿಮಗೆ ಒಂದು ವ್ಲಾಗಲ್ಲಿ ಹೇಳ್ತೀವಿ. ನಿಮಗೆ ನಮ್ಮ ನೆಲೆನಾದ್ರು ಈ ಥರ ಪ್ರಾಬ್ಲಮ್ ಇತ್ತಂತಂದರೆ ಆ ಕ್ಷಣಕ್ಕೆ ಫಸ್ಟ್ ಏಡ್ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾವು ಶೇರ್ ಮಾಡ್ತೀವಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.